ಚನ್ನಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಹಿಂದೆ ಆ, ಈ ಭಾಗದಲ್ಲಿ ನೀರಾವರಿಗೆ ಅನುಕೂಲವಾಗಿದ್ದಂತ ಶೆಟ್ಟಹಳ್ಳಿ ಕೆರೆ ಇವತ್ತು ನಗರೀಕರಣದ ಪ್ರಭಾವದಿಂದ ಒಂದು ಕೊಳಚೆ ಗುಂಡಿಯಾಗಿ ಮಾರ್ಪಟ್ಟು ಈ ಭಾಗದ ಆ, ಸಾರ್ವಜನಿಕರ, ಜನಸಾಮಾನ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಇವತ್ತು ಈ ಕೆರೆಯನ್ನ ಪುನಶ್ಚೇತನಗೊಳಿಸ್ಬೇಕು. ಇಲ್ಲಿರ್ತಕ್ಕಂಥ ಆ ಬಹಳ ಆ, ಏನು ಈ ಕೊಳಚೆನ ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಇವತ್ತು ಆ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಆದ್ರೆ ಈ ಭಾಗದಲ್ಲಿ ಸುಮಾರು ಮೂರು ಎಕರೆಗಿಂತ ಹೆಚ್ಚು ಆ, ಜಾಗ ಒತ್ತುವರಿ ಮಾಡ್ಕೊಂಡಿದ್ದಾರೆ ಬೇರೆ ಬೇರೆಯವರು ಅಂತೇಳಿ ಆ, ನಮ್ಗೆ ನಮ್ ಗಮನಕ್ಕೆ ಬಂದಿದೆ. ನಗರಸಭಾ ಅಧ್ಯಕ್ಷರಿಗೆ ಮತ್ತೆ ನಗರಸಭಾ ಕಮಿಷನರ್ಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ನಾನು ತಾಕೀತು ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಒತ್ತುವರಿಯನ್ನ ತೆರವು ಮಾಡಿಸ್ಬೇಕು. ಕೆಲವರು ನ್ಯಾಯಾಲಯದ ಮೆಟ್ಲು ಏರಿದ್ದಾರೆ, ಅದನ್ನು ಕೂಡ ಹೋರಾಟ ಮಾಡಿ ತೆರವುಗೊಳಿಸಿ ಇದನ್ನ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಯಾರು ಕೋರ್ಟ್ಗೆ ಹೋಗಿದ್ದಾರೆ, ವಸತಿ ಇಲ್ಲ, ನಿವೇಶನ ಇಲ್ಲ, ಅವರಿಗೆ ತೊಂದರೆ ಆಗಿದೆ ಅನ್ನೋರಿಗೆ ಇವತ್ತು ಸರ್ಕಾರದಿಂದ ಮೂರ್ನಾಲ್ಕು ಕಡೆ ಹೊಸದಾಗಿ ನಾವು ನಿವೇಶನ ಕೊಡ್ತಕ್ಕಂಥದ್ದು, ಮನೆ ಕಟ್ಕೊಡ್ತಕ್ಕ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅಲ್ಲಿಗೆ ಅವ್ರಿಗೆ ಪುನಶ್ಚೇತನಗೊಳಿಸ್ಬೋದು. ಆ ದೃಷ್ಟಿಯಿಂದ ಇಲ್ಲ ಮಾತುಕತೆ ಮುಖಾಂತರ ಮಾಡಿ, ಇಲ್ಲ ನ್ಯಾಯಾಲಯದಿಂದ ಕೂಡ ಈ ಸಮಸ್ಯೆಯನ್ನ ಬಗೆಹರಿಸಿ ಈ ಭಾಗದಲ್ಲಿ ಏನು ಚನ್ನಪಟ್ಟಣ ನಗರವಾಸಿಗಳಿಗೆ ಅನುಕೂಲ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕ್ರಮ ತಗೊಳ್ತೀವಿ. ಇನ್ನು ಬಹಳಷ್ಟು ಹಣ ಬೇಕಾಗ್ತದೆ. ಎಲ್ಲಾನು ಒತ್ತುಗೂಡಿಸಿ ಇನ್ನೊಂದು ಒಂದು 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 ವರ್ಷ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ. ಒಂದು ವರ್ಷದಲ್ಲಿ ನಾವೆಲ್ಲ ರೆಡಿ ಮಾಡಿದ್ದನ್ನ ಸಾರ್ವಜನಿಕರಿಗೆ ಇದನ್ನ ಬಿಟ್ಕೊಡ್ತೀವಿ. ಈಗ ನಗರ ಈಗ ನಗರಸಭೆಯಲ್ಲಿ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಸಕ್ರಿಯವಾಗಿ ಕೆಲಸ ಮಾಡ್ಬೇಕು. ಚನ್ನಪಟ್ಟಣ ನಗರ ಬಸ್ ಸ್ಟ್ಯಾಂಡ್ ಕೂಡ ಹಾಗೆ ಆಗ್ತದೆ ಮತ್ತು ನ್ಯಾಯಾಲಯದಲ್ಲಿ ವ್ಯಾಜ್ಯಗಳು ತ್ವರಿತವಾಗಿ ಆಗುದಿಲ್ಲ. ಅದು ಕೂಡ ನಾವೆಲ್ಲ ಪ್ರಯತ್ನ ಮಾಡಿ ತೆರವುಗೊಳಿಸ್ತೀವಿ.